Tyre ಇದು ಹೊಡೆದಿದ್ದ.
ಊರೂರ ತಿರುಗೋ ಡ್ರೈವರ, ಎಂತೆಂತ ಹುಡುಗ್ಯಾರ ನೋಡತಾರ.
ಬಟ್ ಬ್ಯಾಡ್ ಲಕ್, ಗಾಡಿ EMI ತುಂಬಿರ್ಲಿಲ್ಲ. ಸಮಸ್ಯೆ ಆಯ್ತು. ನಾನು ಅಲ್ಲಿಂತ್ರ ಸಿಕ್ಕಾಪಟ್ಟೆ ಭಯದಾಗ ಬಂದೀನಿ, ಯಾಕಂದ್ರೆ ಇದು ಒಂದಿರೋದು 4 ಟನ್ ಐತಿ ಇದು. ಇಲ್ಲಿಂದ್ರ ಮಂಗಳೂರು ಸಕಲೇಶ್ವರ ಘಾಟ್ ಮ್ಯಾಗ ಹೋಗ್ಬೇಕು. ಏನಾಗತ್ತೋ ಏನಿಲ್ಲ, ಹಣೆ ಬಾರ ಹತ್ರ ಗೊತ್ತಿಲ್ಲ ಘಾಟ್ ಮ್ಯಾಗ. ಅದ್ರಾಗ ಬ್ರೇಕ್ ಒಂದು ಕಮ್ಮಿ ಆಗೈತಿ, ಯಾಕೋ ಗೊತ್ತಿಲ್ಲ.
ನಾ ಡ್ರೈವರ, ನೀ ನನ್ನ ಲವ್ವರ.
ಸರಿ ಸೌಕರ್ಯದೊಂದಿಗೆ ಈಗ ಟೈಮ್ ಆಗೈತಿ 9 ಗಂಟೆ 43 ನಿಮಿಷ. ನಮ್ಗೆ ಇಲ್ಲಿಂತ್ರ ಮಂಗಳೂರು ಲೋಡ್ ಸಿಕ್ತ ನೋಡ್ಬೋದು. JSW ಸ್ಟೀಲಿಂದ ಅಲ್ಲಿ ಗಾಡಿ ಸೈಡ್ ಹಾಕತ್ತಾರ ನೋಡ್ಬೋದು. ಈ ಕಾಟ ಮಾಡಿಸಿ ಸೈಡ್ ಒಳಗಡೆ ಗಾಡಿ ಹಾಕ್ಸಾಕತ್ತೀವಿ. JSW ಸ್ಟೀಲಿಂದ ಮಂಗಳೂರು ಲೋಡಿಂಗ್ ಪಾಯಿಂಟಿಗೆ ಬಂದು ನಿಂತೀವಿ. ಗಾಡಿ ಸ್ಟಾರ್ಟ್ ಮಾಡ್ರೆ ಲೋಡಿಂಗ್ ಮಾಡಕ್ಕೆ. ನೋಡ್ಬೋದು ಪ್ಲ್ಯಾಂಟ್ ಹೆಂಗೈತಿ, ಗೋಡೌನ್ ಇದು, ಪ್ಲ್ಯಾಂಟ್ ಅಲ್ಲ, ಸ್ಟಾಕೆಡ್ ಗೋಡೌನ್. ನೋಡ್ಬೋದು ಈ ಥರ ಐತಿ. ತೋರಿಸ್ತೀನಿ ನಿಮ್ಗೆ ಒಂದು ಸೆಕೆಂಡ್. ಲೋಡಿಂಗ್ ಮಾಡಕತ್ತಾರ ಅಲ್ಲೇ ನೋಡ್ಬೋದು. ಟೈಮ್ ಆಗೈತಿ 11 ಗಂಟೆ 30 ನಿಮಿಷ. ನೋಡ್ಬೋದು 5 ಕಾಯಿಲ್ ಕುಂತಾವು, ಟೋಟಲ್ 7 ಕಾಯಿಲ್ ಹಾಕ್ತಾರಂದ್ರೆ 7 ಕಾಯಿಲ್ ಅಂದ್ರೆ 32 ಟನ್ ಆಯ್ತು. ಇಲ್ಲಿಂದ್ರ ಮಂಗಳೂರು ಸಕಲೇಶ್ವರ ಘಾಟ್ ಮ್ಯಾಗ ಹೋಗ್ಬೇಕು. ಏನಾಗತ್ತೋ ಏನಿಲ್ಲ, ಹಣೆ ಬಾರ ಹತ್ರ ಗೊತ್ತಿಲ್ಲ ಘಾಟ್ ಮ್ಯಾಗ. ಅದ್ರಾಗ ಬ್ರೇಕ್ ಒಂದು ಕಮ್ಮಿ ಆಗೈತಿ, ಯಾಕೋ ಗೊತ್ತಿಲ್ಲ. ನೋಡ್ಬೋದು 5 ಕಾಯಿಲ್ ಕುಂತಾವು. 1, 2, 3, 4, 5 ಕಾಯಿಲ್. ಇನ್ನೂ 2 ಕಾಯಿಲ್ ಅಲ್ಲಿ ಬರಾಕತ್ತಾವ. ಇನ್ನು 2 ಕಾಯಿಲ್ ಕುಂದಿರ್ತಾವ. ಇನ್ನು 2 ಕಾಯಿಲ್ ಕುಂತ್ರ ಆಯ್ತು, 32 ಟನ್ ಆಗುತ್ತೆ. ಇಲ್ಲಿಂದ ಬಾಡಿಗೆ ಏನು ಲಾಸ್ಟಿಗೆ ಹೇಳ್ತೀನಿ. ಅಲ್ಲಿ ಬರುವಾಗಿಂದ ಬಾಡಿಗೆ ಏನು, ಇಲ್ಲಿಂದ ಅಲ್ಲಿಗೆ ಹೋಗೋ ಬಾಡಿಗೆ ಏನು, ಎಷ್ಟು ಬೇಕತ್ತ ಅಂತೇಳಿ. ಬರ್ರಿ ವಿಡಿಯೋದಾಗ ಸ್ಕಿಪ್ ಮಾಡಬೇಡ್ರಿ ದಯಮಾಡಿ. ಸೌಕರ್ ಮಂದಿಗೆ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಈಗ ಟೈಮ್ ಆಗೈತಿ 8 ಗಂಟೆ 21 ನಿಮಿಷ. ನಾವೀಗ ಸಕಲೇಶ್ಪುರ ಘಾಟ್ನಾಗ ಅದೀವಿ. ರಾತ್ರಿ 1 ಗಂಟೆಗೆ ಬಂದು, ರಾತ್ರಿ 12 ಗಂಟೆ ಆಗಿತ್ತು. ಅವಾಗ ಇಲ್ಲೇ ನಿಂತು ಇಲ್ಲೇ ತರಿ ಮುಕ್ಕೊಂಡಿವಿ. ಯಾಕಂದ್ರೆ ಇಲ್ಲಿ ಹಿಂದಿನ ಕಾಯಿಲ್ ಕಟ್ಟಾಗಿದ್ದು ನೋಡ್ಬೋದು ಅಕ್ಕ. ನಮಸ್ಕಾರ ರೀ ಸೌಕರ್ ಮಂದಿಗೆ. ನಾವೀಗ ಮಂಗಳೂರು ಬೈಕಂಪಾಡಿ ಒಳಗಡೆ ಇದೀವಿ. ನೋಡ್ಬೋದು ಅಲ್ಲಿ ಗಾಡಿ ಮುಂದೆ ನಿಂತೈತೆ. ಗಾಡಿ ಖಾಲಿ ಆಗಲಿಲ್ಲ. ನಿನ್ನೆನೇ ಬಂದೀವಿ. ನಿನ್ನೆ ಬಂದರು, ನಿನ್ನೆ ರಾತ್ರಿ ಖಾಲಿ ಮಾಡ್ತಂದ್ರೆ ಮಾಡಲಿಲ್ಲ. ಮತ್ತು ಈಗ ಬೆಳಗ್ಗೆ ಎದ್ದು ನೋಡಿದ್ರೆ ಮಷಿನ್ ಕೆಟ್ಟದಂತ. ಅಂದ್ರೆ ಲಿಫ್ಟ್ ಮಷೀನ್ ಏನದು ಇದೆಲ್ಲ ರೋಲ್ ಕಾಣ್ಬೋದು ನಿಮ್ಗೆ ಒಳಗಡೆ. ಇವ ರೋಲ್ ನಾವು ನಿನ್ನೆ ತುಂಬ್ಕೊಂಬಂದಿದ್ದು ಅಲ್ಲಿಂದ ನೋಡ್ಬೋದು. ಇವ ಎಲ್ಲ ರೋಲ್ ತುಂಬ್ಕೊಂಬಂದಿದ್ದು. ಇದು ಒಂದು ರೋಲ್ ಅಲ್ಲಿತ್ತಿದ್ದು, ಅದಕ್ಕೆ ಹಚ್ಚಿ ಇದಕ್ಕೆ ಹಚ್ಚಿದ್ದಿದ್ದು. ನಿನ್ನೆ ಅಲ್ಲಿ ಘಾಟ್ನ್ಯಾಗ ಇದಕ್ಕಾಗೆ ಒಂದು 2 ಗಂಟೆಗೆ, ರಾತ್ರಿ 2 ಗಂಟೆಗೆ ಆಯ್ತು ಅಲ್ಲೇ ಮಲ್ಕೊಂಡು. ನಿನ್ನೆ 9 ಗಂಟೆ ಮಟ್ಟ ಅಲ್ಲೇ ಮಲ್ಕೊಂಡು ಆಮೇಲೆ ಎದ್ದು ಇದೆಲ್ಲ ಹಗ್ಗ ಹಾಕೊಂಡು ಕಟ್ಕೊಂಡು ನಾವು ಅಲ್ಲೇ ಏನಾರ ಮೊದಲ ಏನಾರ ಬೆಲ್ಟ್ ಹಗ್ಗ ಕರೆಕ್ಟಾಗಿ ಹಾಕಿದ್ರೆ ಏನು ಸಮಸ್ಯೆ ಆಗ್ತಿರ್ಲಿಲ್ಲ. ಬಟ್ ನಾವು ಇದನ್ನ ಒಂದು ಸರಿನೂ ಮೊದಲು ಲೋಡ್ ಮಾಡಲಿಲ್ಲ, ಇದ ಫಸ್ಟ್ ನಾನು ಲೋಡ್ ಮಾಡಿದ್ದೆ. ಅದಕ್ಕಾಗಿ ಸ್ವಲ್ಪ ಸಮಸ್ಯೆ ಆಯ್ತು. ನಾನು ಅಲ್ಲಿಂತ್ರ ಸಿಕ್ಕಾಪಟ್ಟೆ ಭಯದಾಗ ಬಂದೀನಿ, ಯಾಕಂದ್ರೆ ಇದು ಒಂದಿರೋದು 4 ಟನ್ ಐತಿ ಇದು. ಭಯದಾಗ ಬಂದೀವಿ, ಯಾಕಂದ್ರೆ ಇದು ಒಂದು ರೋಲ್ ಕಾಣದತ್ಲ, ಈ ರೋಲ್ ಏನಾರ ಓಪನ್ ಆಗಿತ್ತಂದ್ರೆ ಪಳಕ ಯಂತ್ರ ಹಿಂದ್ಗಡೆ ಯಾರ ಇದ್ರು ಪಚಡಿ ಆಗ್ಬೋದಿತ್ತು. ನಿನ್ನೆ ಏನೋ ನಮ್ಮ ಟೈಮ್ ಚಲೋ ಐತಿ, ಏನಾಗಲಿಲ್ಲ. ಸದ್ಯಕ್ಕೆ ಚಲೋ ತಂಗ ಬಂದ್ವಿ, ಏನು ಸಮಸ್ಯೆ ಆಗಲಿಲ್ಲ. ಅಲ್ಲಿಂದ ಈಗ ಬಂದು ಇಲ್ಲಿ ನಿಂತೀವಿ. ನಿನ್ನೆ ಎಲ್ಲ ಖಾಲಿ ಆಗಿತ್ತು. ನಿನ್ನೆ ನನ್ನ ಅಂದಾಜು ಏನಿತ್ತು, ಮೊನ್ನೆ ತುಂಬಿನಿ, ಮೊನ್ನೆ ಖಾಲಿ ಆದ ದಿವಸನ ಗಾಡಿ ಲೋಡ್ ಆಯ್ತು. ಅಲ್ಲಿಂದ ಏನು ತುಂಬ್ಕೊಂಡು ಬಂದೀನಿ. ಬಂದು ನಿನ್ನೆ ಬೆಳಗ್ಗೆವರೆಗೂ ಬರ್ತೀನಿ, ಬಂದು ಖಾಲಿ ಮಾಡಿಬಿಟ್ರೆ ನಿನ್ನೆ ವಾಪಸ್ ನಾನು ಮತ್ತೆ ಕೋಕ್ ಲೋಡ್ ಮಾಡ್ಬೇಕು ಅನ್ಕೊಂಡಿದ್ದೆ. ಬಟ್ ನಾ ಅನ್ಕೊಂಡಂದ್ರೂ ಆಗಂಗಿಲ್ಲ, ಏನು ಮಾಡೋಕ್ಕಾಗಲ್ಲ. ನಿನ್ನೆ ಘಾಟ್ನ್ಯಾಗ ಸ್ವಲ್ಪ ಒಬ್ಬ ಬಸ್ನಾಗ ಕಿರಿಕಿರಿ ಮಾಡಿದ್ದಕ್ಕೆ ಗಾಡಿ ಚಡಾವ್ ಏರ್ಲಿಲ್ಲ, ನಿಂತ್ಕೊಂಡ್ಬಿಡ್ತು. ಎಲ್ಲರಿಗೂ ಸಾರಿ ಕೇಳ್ತೀನಿ, ಯಾಕಂದ್ರೆ ವಿಡಿಯೋ ಸರಿಯಾಗಿ ಬರ್ತಾ ಇಲ್ಲ. ಯಾಕಂದ್ರೆ ನಂದೊಂದು ಸ್ವಲ್ಪ ಬೇರೆ ಪರ್ಸ್ನಲ್ ಪ್ರಾಬ್ಲಮಿಂದ ಯಾವುದೋ ಟೆನ್ಷನ್ಕಾಗಿ ವಿಡಿಯೋ ಮಾಡೋ ಆಗಲಿಲ್ಲ. ಮಾಡೀನಿ, ಬಟ್ ವಿಡಿಯೋ ಎಲ್ಲ ಮಾಡೀನಿ, ಬಟ್ ಎಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕೆ ಸ್ವಲ್ಪ ಟೈಮ್ನು ಸಿಗಲಿಲ್ಲ. ಟೈಮ್ ಇದ್ರೂ ಮನಸ್ಸು ಬರಲಿಲ್ಲ ಸ್ವಲ್ಪ ಯಾವುದೋ ಇದಕ್ಕಾಗಿ. ಇದನ್ನೆಲ್ಲ ವಿಡಿಯೋ ರೆಗ್ಯುಲರಾಗಿ ಬರ್ತಾವು. ನಾನು ಅನ್ಕೊಂಡಂಗೆ ಏನೂ ಆಗಲಿಲ್ಲ. ನಾನು ಇಲ್ಲಿ ಬಂದು ಇನ್ನು ಇವು ನಿನ್ನೆ ಖಾಲಿ ಆಗುತ್ತಾ, ನಿನ್ನೆ ಖಾಲಿ ಆದ್ರೆ ಮತ್ತೆ ಲೋಡ್ ನಿನ್ನೆ ಆಗುತ್ತೆ ಅಂದ್ಕೊಂಡೆ. ಬಟ್ ನಾವು ಬರೋದು ಲೇಟ್ ಆಯ್ತು. ನಿನ್ನೆ ಅಲ್ಲಿ ಒಂದು ಸ್ವಲ್ಪ ಸಮಸ್ಯೆ ಎಲ್ಲ. ಘಾಟ್ ಅಂದ್ರೆ ಹೆವಿ ಸಕಲೇಶ್ಪುರ ಘಾಟ್ನಾಗ ಬಂದ್ವಿ ನಾವು. ವರ್ಕ್ ನಡದತ್ತಲ್ಲೇ, ವರ್ಕ್ ನಡದತ್ತಿ. ಮತ್ತು ಇದು ರೋಲ್ ಒಂದು ಹಿಂಗೆ ಆಗಿತ್ತಲ್ಲ, ರೋಲ್ ಹಿಂಗೆ ಆದ ತಕ್ಷಣ ನಾವು ಏನು ಮಾಡ್ಕೊಂಡ್ವಿ, ಏನಾದ್ರೂ ಸ್ವಲ್ಪ ಎಲ್ಲರ ಸ್ಪೀಡ್ನಾಗ ನನ್ನ ಸ್ಪೀಡ್ ಬಂದು ಒಂದೇ ಸರಿ ಏನೋ ಆಟೋ ಬಂದು ಬ್ರೇಕ್ ಹಾಕಿದ್ರೆ ರೋಲ್ ಎಲ್ಲ ಜರದು ಮುಂದೆ ಬಂದ್ರೆ ನಾವು ಉಳಿಯಲ್ಲ. ಮತ್ತು ಒಮ್ಮೆ ಜಟ್ಕ ಕೊಟ್ಟು ಹಂಗೆ ಪಟ್ನ ಎಬ್ಸಿ ಹಿಂದೆ ಓಪನ್ ಆಗಿ ಹಿಂದೆ ಹೋದ್ವು ಅಂದ್ರೆ ಹಿಂದಿನವ್ರು ಯಾರೂ ಉಳಿಯಲ್ಲ. ಒಂದೊಂದು ರೋಲ್ 4 ಟನ್ ಅದಾವು ಅಂಥವು 7 ರೋಲ್ ಹಾಕಿವಿ. ನಮ್ಮ ಟೈಮ್ ಭಾಳ ಅಂದ್ರೆ ಭಾಳ ಚಲೋ ನಿನ್ನೆ ಬಂದಿದ್ದು. ಯಾಕಂದ್ರೆ ಅನುಭವ ಇದ್ರೆ ಮಾಡ್ಬೇಕಂತಾರಲ್ಲ, ನಿಜ. ಯಾಕಂದ್ರೆ ನಮ್ಗೆ ಅದು ಅನುಭವ ಇಲ್ಲ, ಒಂದು ಸರಿನೂ ತುಂಬಿಲ್ಲ ಅಣ್ಣ, ಇನ್ನೂರ್ಗೂ ರೋಲ್ ತುಂಬಿರಲಿಲ್ಲ. ಬಟ್ ನಾನು ಕೇಳಿ ತುಂಬಿನಿ ಹೆಂಗೆ ಏನು ಅಂತೇಳಿ. ಬಟ್ ಅವ್ರು ಹೇಳಿದ್ದಕ್ಕೆ ಅದಕ್ಕೆ ಭಾಳ ಅಂದ್ರೆ ಭಾಳ ಫರ್ಕ್ ಆಗ್ಬಿಡ್ತು. ಪುಣ್ಯ ನಮ್ದೇನು ಏನೂ ಹೆಚ್ಚು ಕಮ್ಮಿ ಆಗಲಿಲ್ಲ, ಪುಣ್ಯ. ನನ್ಗಾಗೋಕ್ಕಿಂತ ನಮ್ಮ ಹಿಂದಿದ್ದವ್ರಿಗೇನೂ ಆಗಲಿಲ್ಲ, ಅದು ನನ್ನ ದೊಡ್ಡ ಪುಣ್ಯ ಅಷ್ಟೇ ನಾನು ಬೇಡ್ಕೊಳ್ಳೋದು. ಅದಕ್ಕಾಗಿ ನಿನ್ನೆ ಒಂದಿನ ಹೋದ್ರೆ ಹೋಗಲ್ಲಂತೆ ಅಲ್ಲೇ ಮಲ್ಕೊಂಡೆ. ನೈಟ್ ಟೈಮ್ ಗುದ್ದಾಡೋದು ಬೇಡ, ನೈಟ್ ಟೈಮ್ ಹೆಚ್ಚು ಕಮ್ಮಿ ಆಗುದ್ರೆ ಬೇಡ ಅಂತೇಳಿ 2 ಗಂಟೆ ಮಟ್ಟ ನೋಡಿದ್ವಿ. ಆಮೇಲೆಲ್ಲ ಕಟ್ಕೊಂಡು ಸುಮ್ಮನೆ ಮಲ್ಕೊಂಡ್ಬಿಟ್ವಿ. ಯಾವ ರೀತಿ ಭಯ ಆಗ್ತದೆ, ಘಾಟ್ನ್ಯಾಗ ಗಾಡಿ ಸ್ಟಾಪ್ ಮಾಡಿ ಮಲ್ಕೊಂಡ್ರು ಏನೋ ಸಪೋರ್ಟ್ ಕಟ್ಟಾಗಿ ಹಿಂದ್ಗಡೆ ಹೋದ್ರೆ ಹಿಂಗೆ ಘಾಟ್ನ ಹಿಂಗೆ ಚಡೋದ ಹಿಂಗೆ ಹಿಂಗೆ ನಿಂತಿತ್ತು ಗಾಡಿ. ಕಲ್ಲು ಹಚ್ಚಿ ನಿಂದಿರ್ಸಿದ್ವಿ ಗಾಡಿವು. ಓಪನ್ ಆಗಿ ಹಿಂದೆ ಹೋಗ್ಬಿಟ್ಟಿದ್ರೆ ಎಲ್ಲ ಬೇಡ ಅನ್ಬಾರ್ದು, ಏನೋ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬೈದಾಗಿದ್ವಿ. ಎಲ್ಲ ಮಾಡ್ಕೊಂಡು ನಿನ್ನೆ 9 ಗಂಟೆಗೇನ ಅಲ್ಲಿಂದ ಬಿಟ್ವಿ. ಚಡಾವ್ ಏರ್ಲಿಲ್ಲ ಒಂದ್ಸರಿ ಗಾಡಿ. ಆಮೇಲೆ ಏರ್ ಅಂದ್ರೆ ಹಿಂಗೆ ಪೂರ್ತಿ ಚಡಾವ್ದ ಬಸ್ನೇ ಒಬ್ಬ ಬಸ್ ಸಿಕ್ಕಾಪಟ್ಟೆ ಅಡ್ಡಾಡ್ತಾವ ಅಲ್ಲಿ ಸಾಕ. ಮಂಗಳೂರು ಟು ಬೆಂಗಳೂರು ಬಸ್ ಅಲ್ಲೇ ಅಡ್ಡಾಡ್ತಾವ, ಹಾಸನ್ ಸಕಲೇಶ್ಪುರ ಅಂತ. ನಮಸ್ಕಾರ ಸೌಕರ್ ಮಂದಿಗೆ. ಈಗ ಟೈಮ್ ಆಗೈತಿ 2 ಗಂಟೆ. ಈಗ ಅನ್ಲೋಡ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ರ. ಎಷ್ಟೊತ್ತಿಗೆ ಗಾಡಿ ಹೊರಗಡೆ ಹಚ್ಚಿದ್ರು ನೋಡ್ಬೋದು. ಪ್ಲ್ಯಾಂಟ್ ಎಷ್ಟು ದೊಡ್ಡದೈತೆ ಅಂತೇಳಿ. ಮಂಗಳೂರೇ ಇರೋದು ಇದು. ಈಗ ಒಂದು ಇಳಿಸಿದ್ರು. ಇಲ್ಲಿಂದ ಮತ್ತೆ ಕೋಕ್ ತುಂಬಕ್ಕೆ ಹೋಗ್ಬೇಕು. ಈಗ ಮಾತಾಡೀನಿ, ಇನ್ನೂ ಇದು ಆಗಲಿಲ್ಲ. ಬಟ್ ಖಾಲಿ ಮಾಡಿ ಕೋಕ್ ತುಂಬ ಜಾಗದಾಗ ಸಿಗ್ತೀನಿ. ನಮಸ್ಕಾರ ಸೌಕರ್ ಮಂದಿಗೆ. ಟೈಮ್ ಆಗೈತೆ 4 ಗಂಟೆ 44 ನಿಮಿಷ. ಇಲ್ಲಿ ನೋಡ್ಬೋದು ನಮ್ಮ ಅಂಬಾರಿ ನಿಂತೈತಿ. ಮಂಗಳೂರು ಕೋಕ್ ತುಂಬಕ್ಕೆ ಬಂದೀವಿ. ರಿಪ್ ಎಲ್ಲ ಬಿಚ್ಚಿವಿ. ಸಾವ್ಕಾರ ಮಂದಿಗೆ ನಾವು ಮಂಗಳೂರು ಪೋರ್ಟ್ನ್ಯಾಗ ಕೋಕ್ ತುಂಬಕ್ಕೆ ಹೊಂಟೀವಿ. ನೋಡ್ಬೋದು ಸಮುದ್ರ ಎಲ್ಲ ಇಲ್ಲೇ ಕ್ಲಿಯರಾಗಿ ಕಾಣ್ತಾ ಇಲ್ಲ. ಮಂಗಳೂರು ಪೋರ್ಟ್ ಇದೆ. ಕೋಕ್ ತುಂಬಕ್ಕೆ ಹೊಂಟೀವಿ ಒಳಗಡೆ. ನೋಡ್ಬೋದು ನಮ್ಮ ಅವಸ್ಥೆ ಹೆಂಗಾಗೈತಿ. ಇವತ್ತ ಮಧ್ಯಾಹ್ನ ಖಾಲಿ ಮಾಡಿದೆ. ಖಾಲಿ ಮಾಡಿ ಒಂದು ಗಂಟೆ ಆಯ್ತಲ್ಲ, ಅವಾಗ ಬರ್ಬೇಕಾಗಿತ್ತು. ಬಟ್ ಬ್ಯಾಡ್ ಲಕ್, ಗಾಡಿ EMI ತುಂಬಿರ್ಲಿಲ್ಲ. ಸೀಸರ್ ಬಂದಿದ್ರು. ಎಲ್ಲ ಕ್ಲಿಯರ್ ಮಾಡ್ಕೊಂಡು ಹೊಂಟೀನಿ. ಅಲ್ಲಿ ಕೋಕಿಂದೆಲ್ಲ ತೋರಿಸ್ತೀನಿ ನಿಮ್ಗೆ ಒಳಗಡೆ ಹೆಂಗೈತಿ ಏನಂತೇಳಿ. ಬರ್ರಿ. 44 ನಿಮಿಷ ನೋಡ್ಬೋದು. ಗಾಡಿ ಲೋಡ್ ಆತ್, ಕೋಕ್ ಮಾಡ್ಕೊಂಡು ಹೊರಗಡೆ ಬಂದೆ. ಬಟ್ ಅಲ್ಲಿ ಒಳಗಡೆ ತೋರಿಸ್ಬೇಕಂದ್ರೆ ಕ್ಯಾಮ್ರಾಕ್ಕೆಲ್ಲ ಸ್ಟಿಕ್ಕರ್ ಹಚ್ಚಿ ಕಳಿಸಿದ್ರು. ಅದಕ್ಕೆ ಏನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಒಳಗಡೆ ಎಲ್ಲ ತೋರಿಸ್ಬೇಕು ಅನ್ಕೊಂಡಿದ್ದೆ, ಬಟ್ ಏನು ಮಾಡೋಕ್ಕಾಗಿಲ್ಲ. ಅವಾಗ ಹೋದ ತಕ್ಷಣ ಲೋಡ್ ಆಯಿತು. ಬಟ್ ಫುಲ್ ಜಾಮ್ ಆಗಿತ್ತು. ಯಾಕಂದ್ರೆ ಎಲ್ಲ ಜಾಗ ಕಮ್ಮಿ ಇರೋದ್ರಿಂದ ಫುಲ್ ಜಾಮ್ ಆಯ್ತು. ನೋಡ್ಬೋದು ಈ ಥರ ಲೋಡ್ ಆಗೈತಿ. ರಿಪ್ ಕೆಳಗಡೆ ಇಳಿಸ್ಬಿಟ್ಟಿನಿ. ಓಪನ್ ಮಾಡಿದ್ವಿ ರಿಪ್, ಫಸ್ಟ್ ಟೈಮ್ ರಿಪ್ ವಾಪಸ್ ಓಪನ್ ಮಾಡಿದ್ದೆ. ನೋಡ್ಬೋದು ಅಲ್ಲಿ ಗಾಡಿ ನಿಂತೈತಿ. ನಂದು ಈಗೆಲ್ಲ ಟಪ್ಪಲ್ ಮಾಡ್ಕೊಂಡು ಬಂದೆ. ಇನ್ನು ಹೊರಗಡೆ ಹೋಗ್ಬೇಕು, ಗೇಟ್ ಹೊರಗಡೆ. ಶೂಸು ಹೆಲ್ಮೆಟ್ಟು ಎಲ್ಲ ಕೊಡ್ಬೇಕು. ಬಾಡಿಗೆ ತೊಗೊಂಡಿನಿ, ಯಾಕಂದ್ರೆ ಲಾಸ್ಟ್ ಟೈಮ್ ಆಕ್ಸಿಡೆಂಟ್ ಆದಾಗ ಎಲ್ಲ ಹೋಗ್ಬಿಟ್ಟ, ನಾನು ಗಾಡಿಯಾಗ ಇರಲಿಲ್ಲ, ಎಲ್ಲ ಟಚ್ ಆದಾಗೆಲ್ಲ ಹೋಗಿದ್ದು. ಅಂದ್ರೆ ಅಲ್ಲೇ ತೆಗೆದು ಹೋಗ್ಬಿಟ್ಟಿದ್ವಿ. ಬರ್ರಿ ಹೊರಗಡೆ ಹೋಗೋಣ. ಟೈಮ್ ಈಗ 3 ಗಂಟೆ 20 ನಿಮಿಷ. ನಾವೀಗ ಹೊನ್ನಾವರದಾಗ ಅದೀವಿ. ಇಲ್ದತ್ ನೋಡ್ಬೋದು ಗಾಡಿ. ಈ ಟೈಮ್ದಾಗ ಯಾಕೆ ತರ್ಬಿ ಅಂದ್ರೆ ನಮ್ಮ ನಸೀಬ್ ಎಂತ ಗಾಡು ನಡ್ದತ್ತಂದ್ರೆ ನನ್ನ ಟೈಮ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಮಾತಾಡ್ಬಾರ್ದಂಗೆ ಆಗ್ಬಿಡತ್ತೆ ಪರಿಸ್ಥಿತಿ. ಮೊನ್ನೆ ಹಾಕ್ಸಿದ ಹೊಸ ಟೈರ ಒಡೆದೋತು. ಈಗ ಓವರ್ಲೋಡ್ ಇಲ್ಲ ಏನಿಲ್ಲ, ಕರೆಕ್ಟ್ 30 ಟನ್ ಐತಿ. ಕೋಕ್ ತುಂಬ್ಕೊಂಡು ಬರುವಾಗ ತೋರಿಸ್ತಾನೆ. ಹೊಸ ಟೈರ್ ಹಾಕಿ ಇನ್ನೂ ಒಂದು 2 ತಿಂಗಳು ಆಗಲಿಲ್ಲ, ಟೈರ್ ಹೊಡೆದೈತಿ. ಟೈರ್ ಬಿಚ್ಚಾತಿ, ಅದಕ್ಕೆ ನಿಂತೀವಿ ಇಲ್ಲಿ. ಏನು ನಸೀಬ್, ಭಾಳ ಕೆಟ್ಟ ಗಾಣ ನೋಡೋದು, ಭಾಳ ಕೆಟ್ಟ ಟೈಮ್ ಸುಮಾರು ಆಗತ್ತೆ. ಹೊಸ ಟೈರ್ ಹೊಡಿತಾವ ಅಂದ್ರೆ ಅರ್ಥ ಆಗವಲ್ದು ಇದಕ್ಕಂತ. ನೋಡ್ಬೋದು ಇಲ್ಲಿ ಟೈರ, ಹೊಸ ಟೈರ್ ಇದು ಹೊಡೆದಿದ್ದ.
ಒಂದು ತಾಸು ಆತು ಹೊಡೆದ ನೆಲ ಫಿಟ್ ಮಾಡಿದ್ವಿ. ಇದೊಂದು ಸ್ಟೆಪ್ನಿ ಟೈರ್, ಸ್ಟೆಪ್ನಿ ಟೈರ್ ತೆಗೆದು ಹಾಕಿವಿ. ಅದಕ್ಕೆ ಇದಕ್ಕೆ ಜೋಡಾಗತ್ತಿಲ್ಲ ನೋಡ್ಬೇಕು ಟೈರ. ಊರು ಹೋಗಿ ಅದನ್ನು ಕ್ಲೇಮಿಗೆ ಕೊಡ್ತೇವೆ, ಏನಾಕತ್ತೆ ನೋಡ್ಬೇಕು. ಹೊಸ ಟೈರ್ ಹೊಡೆದತ್ತಂದ್ರೆ ನಮ್ಮ ಕಡೆ ಅಂತ ಏನು ತಪ್ಪಿಲ್ಲ, ತಾನ ಹೊಡೆದತ್ತೆ, ನೋಡ್ಬೇಕು ಏನಾಗತ್ತೆ. ಈಗ ಜಾಕ್ ಇಳಿಸೀನಿ, ಹೋಗಿ ಇಡ್ಬೇಕು. ಎಷ್ಟೊತ್ತಾಗಲೇ ಹುಬ್ಳಿ ಸಮೀಪ ಮಾಡ್ಬೇಕಾಗಿತ್ತು, ಏನು ಮಾಡೋಕ್ಕಾಗಲ್ಲ. ಈಗ ಟೈಮ್ ಆಗೈತಿ 10 ಗಂಟೆ 50 ನಿಮಿಷ. ನಾವೀಗ ಕಲಘಟಗಿ ಸಮೀಪ ಯಲ್ಲಾಪುರ ಮಧ್ಯ, ಯಲ್ಲಾಪುರ ಘಾಟ್ ಎಲ್ಲ ಪಾಸ್ ಮಾಡಿ ಕಲಘಟಗಿ ಇಲ್ಲಿಂದ ಒಂದು 30 ಕಿಲೋಮೀಟ್ರ್ ಐತಿ. ಇಲ್ಲಿ ನಾಷ್ಟಾಕ್ ತರಬಿದ್ದೆ, ಘಾಟ್ ಏರ್ಬಾರ್ದು, ಸ್ವಲ್ಪ ಲೇಟ್ ಆಯ್ತು. ಸಣ್ಣ ಬಂದ್ವಿ, ಯಾಕಂದ್ರೆ ರಾತ್ರಿ ಒಂದು ಸ್ವಲ್ಪ ಟೈರ್ ಹೊಡೆದಿತ್ತಲ್ಲ ನೋಡ್ರಿ, ನಾವಿಂದ ಮಾಡ್ಕೊಂಡು ಇನ್ನು ಕೊಪ್ಪಳ ತುಂಬ್ಕೊಂಡ್ ಬಂದಿವಿ. ಕೊಪ್ಪಳ ಖಾಲಿ ಮಾಡಕ್ ಹೋಗ್ಬೇಕು. ನಸೀಬ್ ಗಾಂಡು ನಸೀಬ್ ಅಂತಾರಲ್ಲ, ಹಂಗಾಗೈತೆ ನಮ್ಮ ಪರಿಸ್ಥಿತಿ. ಟೈರ್ ತೋರಿಸ್ತೇನೆ ನಿಮ್ಗೆ. ಇದ್ರ ಈ ಒಳಗಿನ ಟೈರ್ ಜೋಡಿ ಟೈರ್ ನಿನ್ನೆ ರಾತ್ರಿ ಹೊಡೆದಿದ್ದೆ ನೋಡ್ಬೋದು. ಇದು ನಮ್ಮ ಸ್ಟೆಪ್ನಿ ಇತ್ತು, ಸ್ಟೆಪ್ನಿ ಇಟ್ಟಿದ್ದೆ ಸುಮ್ಮನೆ ಇರಂಗಿಲ್ಲ ಅಂತೇಳಿ ಸ್ಟೆಪ್ನಿ ಹಾಕಿದ್ದೆ. ಹಾಕೊಂಡು ರಾತ್ರಿ ಬಂದೀನಿ. ಟೈರ್ ತೋರಿಸ್ತೀನಿ ಬರೀ ಹೊಡೆದಿದ್ದು. ಯಾಕೆ ಹೊಡಿತಂತ ಗೊತ್ತಾಗ್ಲಿಲ್ಲ, ಯಾಕಂದ್ರೆ ಓವರ್ಲೋಡು ಇಲ್ಲ. 30 ಟನ್ ಐತಿ, 30 ಟನ್ನು 300 kg ಐತಿ, 30 ಟನ್ನ ಇದು ಟೈರ್. ಸೇಮ್ 4 ಟೈರ್ ಜೋಡಿ ಇದ್ದಿದ್ದು. ಇಲ್ಲ ನಾನು ಟೈರ್ ಹೊಡೆದಿದ್ದ ಟೈರ್. ಈ ಟೈರ್ ಹಾಕಿ ಭಾಳ ಆದ್ರೆ ಒಂದು ಟ್ರಿಪ್ ಗುಜರಾತ್ ಹೋಗ್ಬಂದೈತಿ. ಆಮೇಲೆ ಗಾಡಿ ಆಕ್ಸಿಡೆಂಟ್ ಆಯ್ತು, ಗೊತ್ತಿದ್ದಿದ್ದೆ ಐತಿ ನಿಮ್ಗೆ. ಗಾಡಿ ಆಕ್ಸಿಡೆಂಟ್ ಆದ್ಮೇಲೆ ತಮಿಳ್ನಾಡು ಹೋಗಿ, ತಮಿಳ್ನಾಡು ತುಂಬ್ಕೊಂಡು ಇದ ಒಂದೇ ಟ್ರಿಪ್ ಆಗಿದ್ದಿದ್ದು. ಭಾಳ ಆದ್ರೆ ನನ್ನ ಅಂದಾಜು ಎಲ್ಲ ಸೇರಿ ಒಂದು 4000 ರನ್ನಿಂಗ್ ಆಗಿಲ್ಲ, 4000 ಕಿಲೋಮೀಟ್ರ್ ರನ್ನಿಂಗ್ ಆಗಿಲ್ಲ ಟೈರ್. ಯಾಕೆ ಬಸ್ಟ್ ಆಯ್ತು ಗೊತ್ತಾಗ್ಲಿಲ್ಲ, ಏನು ಹೀಟು ಆಗಿರಲಿಲ್ಲ, ಏನೂ ಆಗಿರಲಿಲ್ಲ, ಬಟ್ ಅಷ್ಟು ಬಸ್ಟ್ ಆಯ್ತು. ಟೈರ್ ನೋಡ್ಬೋದು. ಅದಕ್ಕೆ ರಾತ್ರಿ ಹಾಲ್ಟ್ ಮಾಡು ಅಲ್ಲೇ ಅದನ್ನೆಲ್ಲ ಬಿಚ್ಚಿ ಮಾಡ್ಕೊಂಡ್ ಬರ್ಬೇಕಂದ್ರೆ ಲೇಟ್ ಆಯ್ತು. ಹಂಗಾಗಿ ಸ್ವಲ್ಪ ಘಾಟ್ನಾಗೂ ಟೈಮ್ ಆಯ್ತು. ನೋಡ್ಬೋದು ಗಾಡಿ ಅಂತೂ ಇಲ್ಲೇ ಬಿಟ್ಟಿವಿ. ಎಲ್ಲ ಟೈರ್ ಹೊಸ ಆಗ್ಬಿಡಪ್ಪ ಅಂತ ನಾನು ಚಿಂತೆ ಬಿಟ್ಟು ಅಡ್ಡಾಡ್ಬೇಕಂತ ನಾ ವಿಚಾರ ಮಾಡಿದೆ. ನನ್ನ ಟೈಮ್ ಗಾಂಡು ನಸೀಬ್ ಅಂತಾರಲ್ಲ, ಮತ್ತೆ ಬೇಡ ಟೈಮ್ ಹಂಗೆ ಆಗ್ಬಿಟ್ಟತ್. ನನ್ನ ಟೈಮ್ ಇದ್ರ ಹತ್ತಿ ಬಿಡತ್ತೆ, ಏನು ಮಾಡೋಕ್ಕಾಗಲ್ಲ. ನಿನ್ನೆ ಯಾಕಲ್ಲ ಆಕ್ಸಿಡೆಂಟ್ ಆಯ್ತಲ್ಲ, ಗಾಡಿ ಟಚ್ ಆದ್ಮೇಲೆ EMI ಕಟ್ಟೋದು ಆಗಲಿಲ್ಲ, ಎಂದೂ ಗಾಡಿ ಹಿಡಿದಿರಲಿಲ್ಲ. ಬಟ್ ನಿನ್ನೆ ಬಂದು EMIದವ್ರು ಸ್ವಲ್ಪ ಸೀಸರ್ ಬಂದು ಅವರು ಸ್ವಲ್ಪ ಸಮಸ್ಯೆ ಆಯ್ತು. ಅದಾದ್ಮ್ಯಾಗ ಅಲ್ಲಿಂದ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಲೋಡ್ ಮಾಡ್ಕೊಂಡು ಬಂದ್ರೆ ದಾರ್ಯಾಗ ಹೊಸ ಟೈರ್ ರೀ, ಏನ್ರ ಆದ್ರೆ ನಾನು ಏನು ಅನ್ಕೊಂತಿದ್ದಿಲ್ಲ. ಹೊಸ ಟೈರ್ 4000 ರನ್ನಿಂಗ್ ಆಗಿಲ್ಲ, ಇನ್ನು ಬಸ್ಟ್ ಆಗೈತಿ, ಕೆಳಗಡೆ ಬಸ್ಟ್ ಆಗೈತೆ. ಅದು ತೋರಿಸ್ತೇನೆ ನಿಮಗೆ ಒಂದೇ ನಿಮಿಷ. ಕೆಳಗಡೆ ಬಸ್ಟ್ ಆಗೈತಿ, ಕಾಣಲ್ಲ, ಆಮೇಲೆ ತೋರಿಸ್ತೀನಿ ಬರ್ರಿ. ಮತ್ತೆ ಇಲ್ಲಿಂತ್ರ ಕೊಪ್ಪಳ ಹೋಗ್ಬೇಕು, ಕೊಪ್ಪಳ ಹೋಗಿ ಖಾಲಿ ಮಾಡಿ ಅಲ್ಲಿಂತ್ರ ಮತ್ತೆ ಏನು ನೋಡ್ಬೇಕು. ಬರ್ರಿ ಸಿಗೋಣ.
ಅಂತೂ ಇಂತೂ ಫ್ಯಾಕ್ಟ್ರಿಗೆ ಬಂದೀವಿ. ನೋಡ್ಬೋದು ನಮ್ಮ ಆಕಾರ ಹೆಂಗಾಗೈತಿ. ಹಗ್ಗ ಬಿಚ್ಚಾತೀವಿ, ಮ್ಯಾಲೆ ಹಗ್ಗ ಜಿಗಾಕತ್ತೀನಿ. ನೋಡ್ಬೋದು ಈ ಥರ ಐತಿ ಫ್ಯಾಕ್ಟ್ರಿ. ಎಲ್ಲ ಧೂಳುಮಯ, ಕಪ್ ಪೂರ. ನಾವು ಅಂತೂ ಕರ್ರಗಾಗ್ಬಿಟ್ಟಿವಿ. ಇದೆಲ್ಲ ಕೋಕ್. ಇವೆರಡು ಗಾಡಿ ಖಾಲಿ ಬಂದಾವ. ಈಗ ನಮ್ದು ನೆಕ್ಸ್ಟ್ ಪಾಳಿ. ಇದೆಲ್ಲ ಕೋಕ್. ಅಲ್ಲೊಂದು ಗಾಡಿ ಖಾಲಿ ಮಾಡಕ್ ಹೋಗ್ಯಾರ. ಖಾಲಿ ಆಗಿ ಬಂದ ತಕ್ಷಣ ನಮ್ಮ ಗಾಡಿ ಖಾಲಿ ಮಾಡ್ತಾರ. ಫ್ಯಾಕ್ಟ್ರಿ ಬಂದೀವಿ. ಇಲ್ಲಿ ನೋಡಿ ಕಾಣ್ಬೋದು ನಿಮ್ಗೆ ಮುಂದೆ JCB. ಈ ಗಾಡಿ ಖಾಲಿ ಮಾಡತ್ತಾರ. ಇದಾದ್ಮೇಲೆ ನಮ್ಮ ಗಾಡಿ ಖಾಲಿ ಮಾಡ್ತಂದ್ರ ನೋಡ್ಬೋದು. ಆಕಾರ ನೋಡ್ರಿ, ನಮ್ಮ ಕಾಡ್ ಜನ ಆದಂಗ ಆಗಿವಿ. ಕರ್ಗ ಎಲ್ಲ ಅರ್ಬಿ ಕರ್ಗ ಕೈ ನೋಡ್ರಿ. ವೈಟ್ ಕಲರ್ ಮಾಡಿಸ್ಕೊಂಡ್ ಬಾರ್ದು ಮಾಡಿಸಿ, ಯಾಕಂದ್ರೆ ವೈಟ್ ಮಾಡಿಸಿನ ಪಾನಿಸ್ ಬಿಡಾಗ್ತದೆ ಅಂತರು. ಗಾಡಿ ನೋಡಕ್ಕಾಗಲ್ಲ, ಅಷ್ಟು ಹೊಲ್ಸ ಆತತಿ ದಿನಕ್ಕ. ಅದಾಗ ಕೋಕ್ ತುಂಬಿಟ್ಟಿನಿ. ಈಗ ಕೋಕ್ ಖಾಲಿ ಮಾಡಿ ವಾಟರ್ ವಾಶ್ ಮಾಡಿಸ್ಬೋದು. ಇದು ಫ್ಯಾಕ್ಟ್ರಿ ILC ಅಂತೇಳಿ. ಇಲ್ಲಿ ನಾನು ಮೊದಲು ಬಂದಿಲ್ಲ, ಇದ ಫಸ್ಟ್ ಇಲ್ಲಿ ಬಂದಿದ್ದೆ. ನಾನು ಲಾಸ್ಟ್ ಟೈಮ್ ಇಲ್ಲೇ ಮಗ್ಳು ಒಂದು ಫ್ಯಾಕ್ಟ್ರಿ ಖಾಲಿ ಮಾಡಿದ್ದೆ, ಅಲ್ಲೇ ಅಂತ ತಿಳ್ಕೊಂಡು ಬಂದೆ. ಬರ್ಬೇಕಾದ್ರೆ ಗೂಗಲ್ ಮ್ಯಾಪ್ ನಂಬಿ ಒಂದು ತಾಂಡ ಒಳಗೆ ಆಚೆ ಬಂದ್ಬಿಟ್ವಿ. ಒಂದು ಗಾಡಿ ಬಂದ್ರೆ ಮತ್ತೊಂದು ಗಾಡಿ ಪಾಸ್ ಆಗಲ್ಲ, ಅಂಥದ್ರಾಗ ಆಚೆ ಬಂದ್ವಿ. ಅಲ್ಲಿ ಜನ ತರಿ ಬಿಟ್ರು, ಯಾಕೆ ಇಲ್ಲಿ ರೋಡ್ನ್ಯಾಗ ಬಂದಿರಿ, ವಾಪಸ್ ಹೋಗ್ರಿ ಅಂತೇಳಿ. ಇಲ್ಲ, ಇದ ಫಸ್ಟ್ ಬಂದಿವಿ, ಗೊತ್ತಾಗ್ಲಿಲ್ಲ, ಗೂಗಲ್ ಮ್ಯಾಪ್ ಹಾಕೊಂಡ್ ಬಂದ್ವಿ. ನೆಕ್ಸ್ಟ್ ಟೈಮ್ ಬರಬೇಡ್ರಿ ಅಂದ್ರೆ ಆಯ್ತು ಬರಲ್ಲ ಅಂದ್ವಿ. 50 ರೂಪಾಯಿ ಕೇಳಿದ್ರೆ 50 ರೂಪಾಯಿ ಕೊಟ್ಟ ಬಂದು ಫ್ಯಾಕ್ಟ್ರಿ ಖಾಲಿ ಮಾಡಾಕತ್ತೀವಿ. ಫ್ಯಾಕ್ಟ್ರಿ ಖಾಲಿ ಮಾಡಿ ಇಲ್ಲಿಂದ ಸ್ಲ್ಯಾಗ್ ತುಂಬೋದಾಗುತ್ತೋ ಏನು ಗುಜರಾತ್ ತುಂಬೋದಾಗುತ್ತೆ ಏನೋ ಗೊತ್ತಿಲ್ಲ. ಈಗ ಟೈಮ್ ಆಗೈತಿ 9 ಗಂಟೆ 47 ನಿಮಿಷ. ಖಾಲಿ ಮಾಡಿದ್ವಿ ಕೋಕ್. ಖಾಲಿ ಮಾಡಿ ಲೋಡ್ ನಾಳೆ ಗಣರಾಜ್ಯೋತ್ಸವ, ಯಾವುದೂ ಲೋಡ್ ಇಲ್ಲ. ಅದಕ್ಕೆ ಇಲ್ಲಿಂದ ಊರ ಕಡೆ ಎಂಟಿ ಹೊಂಟಿವಿ. ಏನು ಮಾಡೋಕ್ಕಾಗಲ್ಲ, ನಿದ್ದೆ ಅಂದ್ರೆ ಸಿಕ್ಕಾಪಟ್ಟೆ ಬರತ್ತೆ. ನಿನ್ನೆ ನಿದ್ದೆ ಮಾಡಿಲ್ಲ. ಹಾಂ, ಬರಲಿ. ಗಾಡಿ ಸೈಡ್ ಹಾಕತ್ತೆ. ಡೀಸೆಲ್ ಹಾಕ್ಸಿದ್ವಿ. ಈಗ ಡೀಸೆಲ್ ಹಾಕೊಂಡು ಊರ ಕಡೆ ಎಂಟಿ ಹೊಂಟಿವಿ. ಬರ್ರಿ, ಊರಿಗೆ ಹೋಗಿ ಸಿಗೋಣ.